ಈ ರಾಜಭವನ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದೆ ರಾಜಭವನ ಒತ್ತಡದಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಜುಡಿಸಿರಿ ಮೇಲೆ ನಮ್ಗೆ ವಿಶ್ವಾಸ ಇದೆ ಆ ಮೂಡ ಪ್ರಕರಣ ಈಗ ಕೋರ್ಟ್ ನಲ್ಲಿ ನಡೀತಾ ಇದೆ ನಾವು ಕೂಡ ನೀವೆಷ್ಟು ಕಾಯ್ತಾ ಇದ್ದೀರೋ ನಾವು ಕೂಡ ನೋಡ್ತಾ ಇದೀವಿ ಅದು ವ್ಯತ್ಯಾಸ ಆಗ್ಲಿ ನಂತರ ನಂದ್ರಿ ಆಗ್ಲಿ ಪ್ರತಿಯೊಂದು ಕೂಡ ತಮಗೂ ಗೊತ್ತು ನಮಗೂ ಗೊತ್ತು ಕೇಂದ್ರ ದೇಶದಲ್ಲಿ ಬಿಜೆಪಿ ಏತರ ಸರ್ಕಾರಗಳನ್ನ ಅಸ್ಥಿರಗೊಳಿಸ್ಬೇಕು ಬಿಜೆಪಿ ಏತರ ಸರ್ಕಾರದ ಅಥವಾ ಬೇರೆ ಪಕ್ಷದ ಮುಖಂಡರಿಗೆ ತೊಂದರೆ ಕೊಡಬೇಕು ಅಂತ ನಿರ್ಧಾರ ಇವತ್ತಲ್ಲ ಕಳೆದ ಹತ್ತು ವರ್ಷದಿಂದ ನಡೀತಾ ಇದೆ ಸೊ ಇದ್ರಲ್ಲೇನು ಮುಚ್ಚು ಮರ ಏನಿಲ್ಲ ಇದು ಇಡೀ ಜಗತ್ ಜಾಹೀರ್ ಆಗಿದೆ ಅದನ್ನ ಅವ್ರು ಮಾಡ್ತಾ ಇದ್ದಾರೆ ಅವರು ಪೊಲಿಟಿಕಲ್ ಇಂಡೆಕ್ಟ್ ಮಾಡ್ತಾ ಇದ್ದಾರೆ ನಾವು ಕಾನೂನು ರೀತಿಯಾಗಿ ನಾವು ಹೋರಾಟ ನ್ಯಾಯದ ಮೇಲೆ ವಿಶ್ವಾಸ ಇದೆ ಖಂಡಿತ ಇಲ್ಲ ಆಕ್ಚುಲಿ ದುಡ್ಡಿದ್ದಂತವರ ಪರವಾಗಿದ್ದಂತವ್ರು ಬಿಜೆಪಿಯವರು ಅದಾನಿಯವರ ಪರವಾಗಿ ಅವರಿದ್ದಾರೆ ಅಂಬಾನಿಯವರ ಪರವಾಗಿ ಅವರಿದ್ದಾರೆ ಶ್ರೀಮಂತರ ಹದಿನಾರು ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡಿದ್ರು ಬಿಜೆಪಿ ನಾವು ಬಡವರಿಗೆ ಐದು ಗ್ಯಾರಂಟಿ ತೆಗೆದುಕೊಂಡು ಬಡವರ ಮನೆ ಮನೆಗೆ ನಾವು ದುಡ್ಡನ್ನ ಕೊಡ್ತಾ ಇದೀವಿ ಹೋಗಿ ನಾವು ಶ್ರೀಮಂತರ ಬಡವರು ಅಂತ ಯಾರು ಅವರೆಲ್ಲ ಶ್ರೀಮಂತರ ಪರವಾಗಿದ್ದಾರೆ ಬಂಡವಾಳ ಶಾಹಿಗಳು ಪರವಾಗಿ ಯಾರು ಇಲ್ಲ ಕಾನೂನದ ಪರವಾಗಿ ಎಲ್ಲ ಸಚಿವರಿದ್ದಾರೆ ಯಾವ ದರ್ಶನಗೂ ಈ ನೆಲದ ಕಾನೂನು ಅಷ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ಈ ನೆಲದ ಕಾನೂನು ಅಷ್ಟು